ಡಿಜಿ ಸಾಗರ್ ಅವರಿಗೆ ಕರ್ನಾಟಕ ಸರ್ಕಾರದ ವಿಧಾನ ಪರಿಷತ್ ಸದಸ್ಯ ನಾಮನಿರ್ದೇಶನ ಮಾಡಿದ್ದಕ್ಕೆ ಅಭಿನಂದನೆಗಳು. ಬೀದರ್ ಜಿಲ್ಲೆಯ ಭಾಲ್ಕಿ ಪಟ್ಟಣದ ಎಲ್ಲಾ ದಲಿತರ ಸಂಘಟನೆಗಳು ಒಗ್ಗೂಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಹೂಮಾಲೆಯನ್ನು ಅರ್ಪಿಸಿ ಕಾಂಗ್ರೆಸ್ ಸರ್ಕಾರ ಹಾಗೂ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೂ, ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೂ, ಡಿಕೆ ಶಿವಕುಮಾರ್ ಅವರಿಗೂ, ಪ್ರಿಯಾಂಕ ಖರ್ಗೆ ಅವರಿಗೂ, ಎಚ್ ಸಿ ಮಾದೇವಪ್ಪನವರು, ಡಾಕ್ಟರ್ ಜಿ ಪರಮೇಶ್ ಅವರಿಗೂ, ನಮ್ಮ ಬೀದರ್ ಜಿಲ್ಲೆ ಉಸ್ತುವಾರಿ ಸಚಿವರು, ಅರಣ್ಯ ಪರಿಸರ ಮತ್ತು ಜೈವಿಕ ಶಾಸ್ತ್ರದ ಸಚಿವರಾದ ಈಶ್ವರ್ ಬಿ ಖಂಡ್ರೆ ಅವರಿಗೂ, ಯುವ ಮುಖಂಡರಾದ ಬೀದರ್ ಜಿಲ್ಲೆಯ ಸಂಸದರಾದ ಸಾಗರ್ ಖಂಡ್ರೆ ಅವರಿಗೂ, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಿಗೂ, ಹಿರಿಯ ಎಲ್ಲ ಬುದ್ಧಿಜೀವಿಗಳಿಗೂ ಕೋಟಿ ಕೋಟಿ ಅಭಿನಂದನೆಗಳು ಸಲ್ಲಿಸಲಾಯಿತು. ಚಿಕ್ಕ ವಯಸ್ಸಿನಿಂದಲೇ ಹುಟ್ಟು ಹೋರಾಟಗಾರರಾದ, ತನ್ನ ಜೀವನವನ್ನೇ ಹೋರಾಟಕ್ಕೆ ಮುಡುಪಾಗಿಟ್ಟಿರುವ ಒಬ್ಬ ದಲಿತ ಸಮಾಜದ ಬುದ್ಧಿಜೀವಿಗಳು, ಹಗಲಿರುಳು ಅನ್ನದೇ ಬಡವರ ಪಾಲಿಗೆ ದೇವರಾದ ಡಿಜಿ ಸಾಗರ್ ಅವರನ್ನು ಗುರುತಿಸಿ ಕಾಂಗ್ರೆಸ್ ಸರ್ಕಾರವನ್ನ ವಿಧಾನ ಪರಿಷತ್ ಸದಸ್ಯನಾಗಿ ಮಾಡಿರುತ್ತಾರೆ ಎಂದು ಶಿವಕುಮಾರ್ ಮೇತ್ರಿ, ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕರು, ಮಾಧ್ಯಮದ ಮುಖಾಂತರ ತನ್ನ ಹಿತನುಡಿಗಳನ್ನ ತಿಳಿಸುತ್ತಾರೆ. ಡಿಜಿ ಸಾಗರ್ ಅವರ ಸೇವೆ ಬಡಜನರ ದಾರಿದೀಪವಾಗಿದೆ. ಬಡವರ ಪಾಲಿಗೆ ಬೆಳಕಾಗಿ ನಿಂತಿರುವ ಡಿಜಿ ಸಾಗರ್ ಅವರು ಇದೇ ತರ ಇನ್ನಷ್ಟು ಕೆಲಸ ಮಾಡಬೇಕೆಂದು ಕರ್ನಾಟಕ ಸರ್ಕಾರ ಒಂದು ಒಳ್ಳೆಯ ಸದಸ್ಯನಾಗಿ ಆಯ್ಕೆ ಮಾಡಿದೆ ಎಂದು ಸಂಜೀವ್ ಕುಮಾರ್ ಬಾವಿಕಟ್ಟಿ, ಪುರಸಭೆ ಸದಸ್ಯರು ಬಾಲ್ಕಿಯವರು ಮಾಧ್ಯಮದ ಮುಂದೆ ತನ್ನ ನುಡಿಗಳನ್ನ ಹಂಚಿಕೊಂಡಿದ್ದಾರೆ. ಇನ್ನು ಹಲವಾರು ಪ್ರಮುಖರು ತನ್ನ ಹಿತನುಡಿಗಳನ್ನ ಹಂಚಿಕೊಂಡಿದ್ದಾರೆ. ಪ್ರಮುಖರಾದ ರಮೇಶ್ ಬೆಲ್ದಾರ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕರು ಬಾಲ್ಕಿ, ಅಶೋಕ್ ಗಾಯಕ್ವಾಡ, ಜಿಲ್ಲಾ ಸಂಘಟನಾ ಸಂಚಾಲಕರು ದಲಿತ ಸಂಘರ್ಷ ಸಮಿತಿ ಬೀದರ್, ಪ್ರಶಾಂತ್ ಕೋಟಿಗೇರ, ಕಾಂಗ್ರೆಸ್ ಯುವ ಮುಖಂಡರು ಜೈಪಾಲ್ ಬೋರಳಿ, ಕಾಂಗ್ರೆಸ್ ಯುವ ಮುಖಂಡರು ಮಾಂತೇಶ್ ವಜ್ರಿ, ಕಾಂಗ್ರೆಸ್ ಯುವ ಮುಖಂಡರು ಬಾಲ್ಕಿ, ರಾಜಕುಮಾರ್ ಬಾಡಸಂಗಿ, ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕರು ಬಾಲ್ಕಿ, ರವಿ ಗೌಂಡಿ, ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕರು ಬಾಲ್ಕಿ, ಶಿವಕುಮಾರ್ ಮೋರೆ, ದಲಿತ್ ಯುವ ಮುಖಂಡರು ಹಾಗೂ ಪತ್ರಕರ್ತರು ಬಾಲ್ಕಿ ಇನ್ನಿತರರು ಉಪಸ್ಥಿತರಿದ್ದರು.
ಡಿ ಕೆ ಶಿವಕುಮಾರ್ ಅವರಿಗೆ ಹಾಗೂ ನಮ್ಮ ಕರ್ನಾಟಕ ರಾಜ್ಯದ ಅರಣ್ಯ ಮತ್ತು ಪರಿಸರ ಹಾಗೂ ಬೀದರ್ ಜಿಲ್ಲೆಯ ಉಸ್ತುವಾರಿ ಮಂತ್ರಿಯಾಗಿರುವ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರಿಗೆ ಹಾಗೂ ಬೀದರಿನ ಸಂಸದರಾಗಿರುವ ಸನ್ಮಾನ್ಯ ಶ್ರೀ ಸಾಗರ್ ಸಾಹೇಬರಿಗೆ, ಇವರೆಲ್ಲರಿಗೂ ಕೂಡ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಅವರಿಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಬಧಾಯಿಯನ್ನು ಹೇಳುತ್ತೇನೆ. ಯಾಕಂದರೆ ಇವತ್ತು ಸುಮಾರು ವರ್ಷದಿಂದ ಇವತ್ತು ಚಿಕ್ಕ ಏನು ಯುವಕರಿದ್ದರು ಸನ್ಮಾನ್ಯ ಶ್ರೀ ಡಿ ಜಿ ಸಾಗರ್ ಅವರು ಇವತ್ತು ಹೋರಾಟ ಮಾಡಿ ಇವತ್ತು ರಾಜ್ಯ ಸಂಚಾಲಕರಾಗಿ ಅನೇಕ ಏನಪ್ಪಾ ಅಂದ್ರೆ ಹೋರಾಟ ಮಾಡಿದ್ದಾರೆ, ಬ್ಯಾಕ್ಲಾಗ್ ತುಂಬಿದ್ದಾರೆ. ಹೋರಾಟ ಮುಖಾಂತರ ಗುಡಿಸಲು ಮುಕ್ತು, ಬುದ್ಧ ಬರಲಿ ನಮ್ಮೂರಿಗೆ, ಭೂ ಸ್ವಾಧೀನ, ಅನೇಕ ಇವತ್ತೇನಪ್ಪಾ ಅಂದ್ರೆ ಸಂಘರ್ಷವನ್ನು ಮಾಡಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅನೇಕ ಏನಪ್ಪಾ ಅಂದ್ರೆ ದಲಿತರಿಗೆ ನ್ಯಾಯವನ್ನು ಕೊಡಿಸಿರುವ ಏಕೈಕ ಇವತ್ತು ರಾಜ್ಯ ಸಂಚಾಲಕರು ಯಾರಾದ್ರೂ ಹರ ಅಂದ್ರೆ ಅದು ಸನ್ಮಾನ್ಯ ಡಿ ಜಿ ಸಾಗರ್ ಸಾಹೇಬರಿದ್ದಾರೆ ಅಂತ ನಾವು ಇವತ್ತು ಹೆಮ್ಮೆ ಅಂತ ಹೇಳ್ಬೇಕು. ಹಾಗಾಗಿ ಅವರಿಗನ್ನು ಗುರುತಿಸಿ ಕರ್ನಾಟಕ ಸರ್ಕಾರ ಇವತ್ತು ಅವ್ರಿಗೆ ಗುರುತಿಸಿ ಇವತ್ತು ವಿಧಾನ ಪರಿಷತ್ತಿನ ಸದಸ್ಯರನ್ನು ಇವತ್ತು ನೂತನವಾಗಿ ಆಯ್ಕೆ ಮಾಡಬೇಕಾಗಿ ನಮ್ಮ ಭಾಲ್ಕಿ ವತಿಯಿಂದ ಮತ್ತು ಎಲ್ಲಾ ದಲಿತ ಸಂಘರ್ಷ ಸಮಿತಿ, ಎಲ್ಲಾ ದಲಿತ ಸಂಘಟನೆ ವತಿಯಿಂದ ಮತ್ತು ಎಲ್ಲಾ ನಮ್ಮ ಸಮಾಜ ವತಿಯಿಂದ ನಾವೇನಪ್ಪ ಅಂದ್ರೆ ಅಭಿನ ಅಭಿನಂದನೆಗಳು ಮತ್ತು ಧನ್ಯವಾದವನ್ನು ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಅಂಬೇಡ್ಕರ್ ಅವರ ಹುಟ್ಟುಹಬ್ಬದ ಹತ್ತಿರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪುಷ್ಪ ನಮನ ಮಾಡೋದರೊಂದಿಗೆ ಡಾಕ್ಟರ್ ಡಿ ಜಿ ಸಾಗರ್ ಅವರಿಗೆ ಇಂಡಿಯನ್ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಎಂ ಎಲ್ ಸಿ ಆಗಿ ಆಯ್ಕೆ ಮಾಡಿದೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ. ಇದೊಂದು ಬಹಳ ಹೆಮ್ಮೆಯ ಸಂಗತಿ. ನಾವು ವಿಶೇಷವಾಗಿ ಇವತ್ತೇನ್ ಡಿ ಜಿ ಸಾಗರ್ ಅವರು ಎಲ್ಲರೂ ಹೇಳಿದ ಹಾಗೆ ಹುಟ್ಟು ಹೋರಾಟಗಾರರವರು, ಬಾಲ್ಯದಿಂದಲೇ ಕಲಬುರಗಿಯಲ್ಲಿ ಒಂದು ವಸತಿ ನಿಲಯದಲ್ಲಿ ಅಭ್ಯಾಸ ಮಾಡುತ್ತಿರುವಾಗ ಅಲ್ಲೇನು ಸಂಘಟನೆ ಕಟ್ಕೊಂಡು ರಾಜ್ಯದಾದ್ಯಂತ ಇವತ್ತು K S D S S Karnataka ಸಂಘರ್ಷ ದಲಿತ ಸಂಘರ್ಷ ಸಮಿತಿಯನ್ನು ಹೋರಾಟ ಹಬ್ಬಿಸಿದ್ದಾರೆ. ಡಿ ಜಿ ಸಾಗರ್ ಅಂತ ಹೇಳಿದ್ರೆ ಸಾಮಾಜಿಕ ಮತ್ತು ಮಹಿಳೆಯರ ವಿರುದ್ಧ ಆಗ್ತಿರ್ತಕ್ಕಂಥ ದೌರ್ಜನ್ಯಗಳು, ದಲಿತರ ವಿರುದ್ಧ ಆಗ್ತಕ್ಕಂಥ ದೌರ್ಜನ್ಯಗಳನ್ನು ಎತ್ತು ಹಿಡಿದು ಇವತ್ತು ಸರ್ಕಾರಗಳನ್ನು ಸದೆ ಬಡ್ತಕ್ಕಂಥ, ಕಿವಿ ಹಿಂಡ್ತಕ್ಕಂಥ ಕೆಲಸ ಡಿ ಜಿ ಸಾಗರ್ ಅವರು ಇವತ್ತು ಕರ್ನಾಟಕದಾದ್ಯಂತ ತನ್ನದೇ ಆದಂತ ಪಡೆಯನ್ನು ಇಟ್ಟುಕೊಂಡು ಸಾಮಾಜಿಕ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತೇನ್ ಕಾಂಗ್ರೆಸ್ನ ಸರ್ಕಾರದಾದಂತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ನಮ್ಮ ಭಾಗದ ಮುಖಂಡರಾದಂತ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರು, ಪ್ರಿಯಾಂಕ ಖರ್ಗೆಜಿ ಅವರು, ಈ ಕಾಂಗ್ರೆಸ್ ಸರ್ಕಾರ ಏನ್ ತೋರಿಸ್ಕೊಟ್ಟಿದೆ ಅಂತ ಹೇಳಿದ್ರೆ ಯಾರು ಸಮಾಜದ ಸಾಮಾಜಿಕದ ಪರವಾಗಿ ಹೋರಾಟ ಮಾಡ್ತಾರೆ, ದಲಿತ ವಿರೋಧಿ ಏನ್ ನೀತಿ ಖಂಡಿಸ್ತಾರೆ, ಯಾರು ಸಮಾಜದ ಚಿಂತನೆ ಮಾಡ್ತಾರೆ ಅಂತವರಿಗೆ ಸ್ಥಾನಮಾನ ಕೊಟ್ಟಿ ಇವತ್ತು ಏನು ಸರ್ಕಾರ ಕಾಂಗ್ರೆಸ್ ಬರ್ಲಿಕ್ಕೆ ಸಿಂಹಪಾಲದಂತ ನಮ್ಮ ಏನು ಸಮುದಾಯ ಇದೆ ಅದಕ್ಕೆ ಒಂದು ಬಹುಪರಾಕ್ ಮಾಡಿದ್ದಾರೆ. ಹೀಗಾಗಿ ರಾಜ್ಯದ ಜನತೆ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸ್ತದೆ, ಧನ್ಯವಾದಗಳನ್ನು ನಾವು ಹೇಳ್ತಿದ್ದೇವೆ. ಭಾಲ್ಕಿ ಎಲ್ಲ ಸಂಘಟನೆಯ ಮುಖಂಡರು, ಹೋರಾಟಗಾರರು ಇವತ್ತು ಹರ್ಷೋಲ್ಲಾಸದಿಂದ ಪಟಾಕಿ ಸಿಡಿಸೋದ್ರ ಮುಖಾಂತರ ಈ ಒಂದು ಸಮಾಚರಣೆ ಮಾಡಿದ್ದೀವಿ. ಹಾಗಾಗಿ ಡಿ ಜಿ ಸಾಗರ್ ಅವರು ಏನ್ ಎಂ ಎಲ್ ಸಿ ಆಗಿದ್ದಾರೆ.
ಎಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಲ್ಲಿ ಸನ್ಮಾನ್ಯ ಶ್ರೀ ಡಿ ಜಿ ಸಾಗರ್ ಅವರಿಗೆ ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಗೌರ್ಮೆಂಟು ಎಂ ಎಲ್ ಸಿ ಮಾಡಿದ್ದಾರೆ. ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ಹಾಗೂ ಡಿ ಕೆ ಶಿವಕುಮಾರ್ ಅವರಿಗೆ ಹಾಗೂ ಪ್ರಿಯಾಂಕ್ ಖರ್ಗೆ ಅವರಿಗೆ ನಮ್ಮ ದಲಿತ ಸಂಘ ಸಮಿತಿ ವತಿಯಿಂದ ಹಾಗೂ ಸಂಘಟನೆ ವತಿಯಿಂದ ಅವರಿಗೆ ತುಂಬಾ ಹೃದಯದ ಅಭಿನಂದಿಸ್ತೇವೆ. ಈಗ ಸುಮಾರು ವರ್ಷಗಳಿಂದ ನಮ್ಮ ಡಿ ಜಿ ಸಾಗರ್ ಅವರು ಅನೇಕ ಹೋರಾಟಗಳು ಮಾಡ್ಕೊತ ಬಂದಿದ್ದಾರೆ. ಅವರು ಆ, ರಾಷ್ಟ್ರ ಸ್ಟೇಟ್ ಅಧ್ಯಕ್ಷ ಇದ್ದಾಗ ಇಂತಿಂತ ಹೋರಾಟ ಆಗಿವೆ. ಆ ಹೋರಾಟದಲ್ಲಿ ಪ್ರತಿಯೊಂದು ಬ್ಯಾಕ್ಲಾಗ್ ಆಗಲಿ, ಮತ್ತೊಂದು ಯಾವುದೇ ಹೋರಾಟ ಆಗಲಿ, ಪ್ರತಿಯೊಬ್ಬರಿಗೆ ಏನಪ್ಪಾ ಅಂದ್ರೆ ಸಹಾಯ ಆಗಿದೆ. ಇವತ್ತೇನಪ್ಪಾ ಅಂದ್ರೆ ಕರ್ನಾಟಕ ಕಾಂಗ್ರೆಸ್ ಗೌರ್ಮೆಂಟ್ ಅವರಿಗೆ ಗುರುತಿಸಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಹಾಗೂ ಉಪಮಂತ್ರಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರು ಹಾಗೂ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಹಾಗೂ ನಮ್ಮ ರಾಷ್ಟ್ರೀಯ ನಾಯಕರಾದ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇವರನ್ನು ಗುರುತಿಸಿ ಇವರನ್ನು ಗುರುತಿಸಿ ಹಾಗೂ ನಮ್ಮ ಬೀದರ್ ಜಿಲ್ಲೆ ಉಸ್ತುವಾರಿ ಉಸ್ತುವಾರಿ ಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರು ಹಾಗೂ ಸಾಗರ್ ಖಂಡ್ರೆ ಅವರು ಇವರೆಲ್ಲ ಕೂಡ ನೇಮಕ ಮಾಡಿ ಇವತ್ತು ನಮ್ಮ ಡಿ ಜಿ ಸಾಗರ್ ಅವರಿಗೆ ನಮ್ಮ ಎಂ ಎಲ್ ಸಿ, ನಮ್ಮ ಕರ್ನಾಟಕದ ಎಂ ಎಲ್ ಸಿ ಮಾಡಿದ್ದಾರೆ. ನಮ್ಮ ದಲಿತ ಸಂಘರ್ಷ ಸಮಿತಿಯಾಗಿ ನಮ್ಮ ಭಾಲ್ಕಿಯ ಎಲ್ಲ ಜನತೆ ಪರವಾಗಿ ಅವರಿಗೆ ಹೃದಯ ತುಂಬಾ ಅಭಿನಂದನೆ ಸಲ್ಲಿಸುತ್ತಾ ಇಲ್ಲಿಗೆ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್. ಖರ್ಗೆ ಅವರಿಗೆ
ಜಯವಾಗಲಿ. ಡಿಎಸ್ಎಸ್ ಡಿಎಸ್ಎಸ್ ಜಿಂದಾಬಾದ್, ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್, ಡಿಎಸ್ಎಸ್ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
ಡಿಎಸ್ಎಸ್ ಜಿಂದಾಬಾದ್.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿಗೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಗೆ.
ಡಿ ಜಿ ಸಾಗರ್ ಅವರಿಗೆ, ಡಿ ಜಿ ಸಾಗರ್ ಅವರಿಗೆ.
ಕರ್ನಾಟಕ ರಾಜ್ಯ ದಲಿತ ಸಂಘ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ದಲಿತ ಸಂಘ ಹೋರಾಟಕ್ಕೆ, ಡಿಜಿ ಸಾಹೇಬ್ರಿಗೆ, ಡಿಜಿ ಸಾಹೇಬ್ರಿಗೆ.